ಅಲ್ಲ, ಅದು ನಾನು ಇವತ್ತು ಬೆಳಗ್ಗೆ ತಾವೇ ಹೇಳಿದ್ರೆ ನನಗೆ ನನಗೆ ಮಾಹಿತಿ ಇಲ್ಲ ಯಾರೇನು ಮಾತಾಡಿದ್ದಾರೆ. ಬಟ್ ಅವರು ವೈಯಕ್ತಿಕ ವಿಚಾರ. ಬಟ್ ಆ ಥರದ್ದು ನಮ್ಮ ಪಕ್ಷದಲ್ಲಾಗಿರಲಿ, ನಮ್ಮ ಹೈಕಮಾಂಡ್ನಲ್ಲಾಗಿರಲಿ, ರಾಜ್ಯ ಮಟ್ಟದಲ್ಲಾಗಿರಲಿ, ಯಾವುದೇ ರೀತಿಯ ಸಿ ಎಮ್ ಬಗ್ಗೆ ಮಾತನಾಡ್ತಕ್ಕಂಥದ್ದು ಯಾವುದು ಇಲ್ಲೇ ಇಲ್ಲ. ಸೊ ಹಂಗಾಗಿ ವಿಚಾರದಲ್ಲಿ ಯಾರು ಏನು ಮಾತನಾಡ್ತಿದ್ದಾರೆ ನನ್ನ ಗಮನಕ್ಕಿಲ್ಲ. ಯಾರು ಮೇನ್ ಮಾತಾಡಿದ್ರೆ it is only it is only their individual opinion. It's nothing to do with the party, neither with the high command. ಅಲ್ಲ, D P O B J P ಅವರಿಗೆ ದೀಪಾವಳಿ ಒಳಗೆ ಬೀಳ್ತದೋ, ದೀಪಾವಳಿ ಆದಮೇಲೆ ಬೀಳ್ತದೋ, ಅದು ಇದಕ್ಕೆ ನಾವು ಹೆಂಗೆ ಉತ್ತರ ಕೊಡೋಣ ರೀ? ಅವ್ರು ಮೊದಲಿಂದನೂ ಭವಿಷ್ಯವಾಣಿ ನಡೀತದೆ ರೀ. ಒಂದು ಆಲ್ಮೋಸ್ಟ್ ಒಂದೂವರೆ ವರ್ಷ ಆಯ್ತು ನಮ್ಮ ಸರ್ಕಾರ ಬಂದು, ಬರೀ ಇದ್ರ ಬಗ್ಗೆನೇ ಮಾತನಾಡಿದ್ದಾರೆ, ಬೇರೆ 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 ಯಾವುದು ವಿಷಯ ಬಗ್ಗೆ ಜಾಸ್ತಿ ಸೀರಿಯಸ್ ಆಗಿ ಮಾತಾಡಿಲ್ಲ. ಹಂಗಾಗಿ ನಾನು I don't think so I should comment on to it.
ಸರ್ಕಾರಕ್ಕೆ ಏನೂ ಆಗಲ್ಲ ಸರ್. ಐದು ವರ್ಷ ಬದ್ ಸುಭದ್ರವಾಗಿರುತ್ತೆ ಸರ್ ಸರ್ಕಾರ.
ಸರ್ಕಾರ ಐದು ವರ್ಷ ಸುಭದ್ರವಾಗಿರ್ತದೆ. ನೂರ ಮೂವತ್ತಾರು ಸೀಟ್ ಇದ್ದೀವಿ, ಯಾವುದೇ ಕಾರಣಕ್ಕೂ ಯಾವ ರೀತಿ ಆಗಲ್ಲ. ಹಂಗೇನಾರ ಹಂಗಿದ್ರೆ ಕೇಂದ್ರದಲ್ಲಿ ಆಗ್ಬೋದು, ಯಾಕಂದ್ರೆ ಅವ್ರ ಹತ್ರ ಫುಲ್ ಮೆಜಾರಿಟಿ ಇಲ್ಲ. ನಾಳೆ ಜಮ್ಮು ಕಾಶ್ಮೀರ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ, ಹರಿಯಾಣ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ, ಮಹಾರಾಷ್ಟ್ರ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ. ಸೊ ಬಿಹಾರ್ ಕೂಡ ಸೋಲ್ಬೋದು. ಸೊ ಈ ಥರ ಅವರು ಅವ್ರ ಬಗ್ಗೆ ನೀವು ದಯವಿಟ್ಟು ಅವ್ರಿಗೆ ಕೇಳಬೇಕು. ಈ ಮುಂದೆ ನಾಲ್ಕು ರಾಜ್ಯಗಳಲ್ಲಿ ಚುನಾವಣೆ ಆದಮೇಲೆ ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿರುತ್ತಾ ಅಂತ ನೀವು ಅದು ಪ್ರಶ್ನೆ ಕೇಳಬೇಕು. ನಮ್ಮಲ್ಲಿ ನೂರ ಮೂವತ್ತಾರಿದೆ, ಯಾವುದೇ ಕಾರಣಕ್ಕೂ ಐದು ವರ್ಷ ಯಾವುದೇ ಕ್ಯಾಲ್ಕುಲೇಷನ್ ನೀವು ಮಾಡಿದ್ರು ಕೂಡ ಸರ್ಕಾರ ಬೀಳೋಕ್ಕೆ ಸಾಧ್ಯ ಇಲ್ಲ, ಬೀಳೋದೂ ಇಲ್ಲ.
ಐದು ವರ್ಷನೂ ಸಿದ್ದರಾಮಯ್ಯನವರೇ C M.
Hundred percent high command ಯಾರಿಗೆ ನಿರ್ಣಯ ಮಾಡ್ತದೆ, ಹೈಕಮಾಂಡ್ ಏನು ಹೇಳ್ತದೆ ಅದು ಖಂಡಿತವಾಗಿ ಹಂಗೆ ನಡೀತದೆ. ಈಗ ಅವರಿಗೆ ಕೇಳ್ಬೇಕು ನೀವು, ಯಾರು ಅಂಡರ್ಸ್ ಅಲ್ಲ ಅಂಡರ್ಸ್ಟ್ಯಾಂಡಿಂಗ್ ಯಾರು ಮಾಡಿದ್ದಾರೆ, ಯಾರೆಲ್ಲ ಯಾರು ಯಾರ ಪಕ್ಷದಲ್ಲಿ ಯಾವ ಒಳ ಒಳ ಒಪ್ಪಂದ ಇದೆ ಅವ್ರು ಹೇಳಿರೋದು ನನ್ನ ಹತ್ರ ಯಾವ ಮಾಹಿತಿನೂ ಇಲ್ಲ ಆ ಥರ.
ಎಲ್ಲ ಪಾರ್ಟಿಯಲ್ಲಿ
ಮತ್ತು ಅವ್ರು ಅಲಿಗೇಷನ್ ಮಾಡಿದ್ರೆ ಅವರಿಗೆ ಕೇಳ್ಬೇಕು, ನನ್ನ ಹತ್ರ ಆ ಥರದ್ದು ಏನೂ ಮಾಹಿತಿ ಇಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ಭಾಳಷ್ಟು ಚರ್ಚೆ ಮಾಡ್ಬೋದು. ಡೆವಲಪ್ಮೆಂಟ್ ವಿಚಾರದಲ್ಲಿ ಚರ್ಚೆ ಮಾಡೋಣ ಅಂದರೆ ಭಾಳ ಮಾಡೋಣ ಅಂತ, ಏನು ಬೇಕಾದ್ದು ಚರ್ಚೆ ಮಾಡೋಕೆ ರೆಡಿ ಇದ್ದೀವಿ. ಸುಮ್ಮನೆ ಆರ್ಕೆ ಉತ್ತರ ಕೊಟ್ಟು ಹೋಗಿದ್ರೆ ನಾವು ಅದಕ್ಕೇನು ಉತ್ತರ ಕೊಡೋಣ? ಡೆವಲಪ್ಮೆಂಟ್ ಅಂದರೆ ಏನು? ಇಂಥ ಪರ್ಟಿಕ್ಯುಲರ್ ಕೆಲಸನಾ, ಏನು ಇಲಾಖೆನಾ, ಏನು ಸರ್ಕಾರನಾ, ಇಡೀ ದೇಶನಾ? ಡೆವಲಪ್ಮೆಂಟ್ ಅಂದರೆ ಏನು? ಯಾವುದು ಇಲಾಖೆ ವಾರ, ಏನು ರಸ್ತೆ ವಾರ
ರಾಜ್ಯದಲ್ಲಿ, ಓವರಾಲ್ ರಾಜ್ಯದಲ್ಲಿ ಯಾವುದು ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇಲ್ಲ ಅಂತ.
ಅಲ್ಲ, ಅದೇ ಓವರಾಲ್ ಅಂದ್ರೆ ಬಿಟ್ರೆ ಮತ್ತೆ ಇಡೀ ದೇಶದಲ್ಲಿ ಓವರಾಲ್ ಇಲ್ಲಲ್ಲ. ಹಂಗಂದ್ರೆ ಹಂಗೆ ಹೇಳ್ಕಂತ ನಾನು ಹೇಳ್ಬಿಡ್ಬೋದು. ಓವರಾಲ್ ಅಂತಂದ್ರೆ ಮುಗೀತಲ್ಲ, ಮತ್ತು ಓವರಾಲ್ ಎಲ್ಲಿ ಹಂಗೆ ಹೇಳ್ಬಿಟ್ರೆ ಮುಗೀತಲ್ಲ. ಈ ಥರದ್ದು ನಾವು ಹೆಂಗೆ ಉತ್ತರ ಕೊಡೋಣ? ಅವ್ರಿಗೆ ನೀವು ಕೇಳ್ರಿ, ಓವರಾಲ್ ಅಂದ್ರೆ ಏನು ಸರ್ ನೀವು ಅವ್ರಿಗೆ ಕೇಳ್ರಿ. ಈಗ ನನ್ನ ಪ್ರಕಾರ ಇವ್ರದ್ದೇ ಕೈವಾಡ ಇರ್ಬೇಕು ಅದ್ರಾಗ, ಯಾರು ಪ್ರಹ್ಲಾದ್ ಜೋಶಿ ಸಾಹೇಬ್ರದ್ದೇ ಕೈವಾಡ ಇರ್ಬೇಕು. ಯಾಕಂದ್ರೆ ಇಷ್ಟು ಡೀಪಾಗಿ ಯಾರು ಬಿಟ್ಟರೆ ಯಾರಿಲ್ಲ ಅಂತ ಇಷ್ಟು ಮಾಹಿತಿ ಅವರಿಗಿದ್ದರೆ ನನ್ನ ಪ್ರಕಾರ ಅವ್ರದ್ದೇ ಕೈವಾಡ ಇರ್ಬೋದು. ಯಾರ್ದು?
ಜೋಶಿ ಅವರು.
ಜೋಶಿ ಅವ್ರದ್ದು ಇರ್ಬೋದು. ಯಾಕಂದ್ರೆ ಮತ್ತೆ ಇಷ್ಟು ಡೀಟೇಲಾಗಿ ಅವ್ರಿಗೆ ಹೆಂಗೆ ಗೊತ್ತು ಯಾರು ಬಿಟ್ಟಾರೆ ಯಾರೆಲ್ಲ, ಫೋಟೋ ಯಾರು ಬಿಟ್ಟಾರೆ? ನಾವು ನಾವು ಈಗ ಕೇಂದ್ರದಲ್ಲಿ ದೇಶದ ಕೆಲಸಗಳು ನಡೆಸೋದು ಬದಲು ಫೋರ್ ಫೋಟೋ ಯಾರು ಬಿಟ್ಟಾರೆ, ಫೋಟೋ ಇವರೇ ಬಿಟ್ಟಾರೆ, ಇಂಥವಕ್ಕೆ ಇವ್ರು ಮಾತಾಡೋದು ನಾವೇನು ಉತ್ತರ ಕೊಡೋದು? ಅದಕ್ಕೆ I feel personally he must be having some first hand knowledge. ಇವ್ರ ಕಡೆ ಯಾರು ಬಿಟ್ಟಿದ್ದಾರೋ, ಇವ್ರ ಕಡೆ ಒಳಗೆ ಯಾರು ಇನ್ಫಾರ್ಮ್ ಆದಾರೋ ನೀವು ಅವ್ರನ್ನೇ ಕೇಳ್ಬೇಕು. ನಾನು ಇದ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ
ಅಲ್ಲ ಸರ್, ಮೂಡ ಮತ್ತು ವಾಲ್ಮೀಕಿ ಹರಗ ಹಗರಣಗಳನ್ನ ಡೈವರ್ಟ್ ಮಾಡಾಕ ದರ್ಶನ್ ವಿಚಾರವನ್ನ ಮುನ್ನೆಲೆಗೆ ತರ್ತಿದೆ ಸರ್ಕಾರ.
ಅಲ್ರಿ. ಡೈವರ್ಟ್ ನಾವೆಲ್ಲಿ ಮಾಡ್ತಾಯಿದ್ದೀವಿ ರೀ? Where is question of we diverting? Why should we divert? Divert ಮಾಡೋಕ್ಕೇನೈತೆ, open ಆಗೈತೆ. ಈಗ ಅವ್ರನ್ನೇ ಕೇಳಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಕುಂದಿರ್ಸ್ಕೊಂಡು ಮೂಡ ಹಗರಣ ಬಗ್ಗೆ ಪಾಯಿಂಟ್ ಒಂದು ಕೇಳಲ್ಲ ಅವರಿಗೆ.
ಪ್ರಹ್ಲಾದ್ ಜೋಶಿ ಅವರು ಬಿಡಿಸಿ ಬಿಡಿಸಿ ಕೇಳ್ರಿ, ಓನರ್ಶಿಪ್ಪಿನ ಪ್ರಾಬ್ಲಮ್ ಇದೆಯಾ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಓನರ್ಶಿಪ್ ಡಿಸ್ಪ್ಯೂಟ್ ಇದೆಯಾ? ನೂರ ಇಪ್ಪತ್ತೈದು ಸೀಟಿಗೆ ನೀವು ಪಾದಯಾತ್ರೆ ಮಾಡಿದ್ರ, ಬರೀ ಹದಿನಾಲ್ಕು ಸೀಟಿಗೆ ಪಾದಯಾತ್ರೆ ಸೈಟಿಗೆ ಪಾದಯಾತ್ರೆ ಮಾಡಿದ್ರ? ಸೈಟ್ ಕೊಟ್ಟವ್ರು ಯಾರು? ಪ್ರಾಸಿಕ್ಯೂಷನ್ ಕೇವಲ ಸಿದ್ದರಾಮಯ್ಯ ಅವ್ರ ಮಿಸ್ಸಸ್ ಕೊಟ್ಟಿರ್ತಕ್ಕಂಥ ಸೈಟಿಗೆ ಯಾಕೆ ಪ್ರಾಸಿಕ್ಯೂಷನ್ ಬಂತು? ಯಾಕೆ ನೂರ ಇಪ್ಪತ್ತೈದು ಇನ್ನು ಉಳಿದ ಸೈಟೆಲ್ಲ ಕೊಟ್ಟಿರೋದು ಕಾನೂನು ಕರೆಕ್ಟ್ ಇದೆ ಅಂತ ಅರ್ಥನಾ? Why only prosecution is only for fourteen sites, why not another remaining hundred hundred remaining ನೂರ ಇನ್ನು ಹನ್ನೊಂದು ಸೀಟ್ ಸೈಟ್ಗಳಿಗೆ ಯಾಕೆ ಪ್ರಾಸಿಕ್ಯೂಷನ್ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಏನು? ಅವ್ರಿಗೆ ಕೇಳಿ, ನಿಮ್ಮ ಸರ್ಕಾರದ ಕೊಟ್ಟಿರ್ತಕ್ಕಂಥ ಕಾನೂನು ಬಾಹಿರ ಇದೆ ಕಾನೂನು, ಇಂಥ ಪ್ರಶ್ನೆ ಬಿಡಿಸಿ ಬಿಡಿಸಿ ಕೇಳಿದ್ರೆ ನೀವು ಕರೆಕ್ಟ್ ಅರ್ಥ ಆಗುತ್ತೆ. ಕೇಳ್ರಿ ಅವರಿಗೆ. S C S T land ಅಂತ ಹೇಳ್ತಾರೆ, ದಾಖಲಾತಿ ಇದೆ S C S T land ಅಂತ ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ತಾರೆ ತಾನೇ ಇದು. ಕೇಳ್ರಿ ಮತ್ತೆ ಅವ್ರಿಗೆ ಸ್ಟೆಪ್ ವೈಸ್ ಕೇಳ್ರಿ, ಅವ್ರು ಉತ್ತರ ಕೊಟ್ಟರೆ ಮತ್ತೆ ತಿರ್ಗಾ ನಾನು ಉತ್ತರ ಕೊಡ್ತೀನಿ. ನಿಂಗೆ ಸುಮ್ಮನೆ ಹೇಳೋದು ಮೂಡ ಹಗರಣ ಆ ಹಗರಣ ಅಂತ ಹೇಳ್ಬಿಟ್ರೆ ಹೆಂಗೆ ಹೇಳೋದು? ಈಗ ನಾವು ರಫೇಲ್ ಹಗರಣ ಬಗ್ಗೆ ಮಾತಾಡೋಣ, ಎಲೆಕ್ಟ್ರಾ ಎಲೆಕ್ಷ ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಮಾತಾಡೋಣ. ಕೇಳ್ರಿ ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕೇಳ್ರಿ. ಯಾರಿಗೆ?
ಜೋಯ್
ಜೋಶಿ ಅವರಿಗೆ. ಮತ್ತು ರೊಕ್ಕ ಕೊಟ್ಟರಲ್ಲ ಎಲ್ಲಿದ್ದಾರೆ ಈಗ? ರೊಕ್ಕ ಕೊಟ್ಟರು ಕೂಡ ನೀವು ಟಿಕೆಟ್ ಕೊಟ್ಟಿರಲ್ಲ. ಯಾರು ಕೇಜ್ರಿವಾಲ್ ಸಂದರ್ಭದಲ್ಲಿ ಅಪ್ರೂವರ್ ಆಗಿದ್ದಾರೆ ಅವ್ರ ರಿಲೇಷನ್ಗೆ ಅಲ್ಲಿ ಎಂ ಪಿ ಟಿಕೆಟ್ ಕೊಟ್ಟು ಗೆಲ್ಸಾರಲ್ಲ. ಮತ್ತು ಇವೆಲ್ಲ ಯಾರು ಕೇಳ್ಬೇಕು ಪ್ರಶ್ನೆ? ನೀವು ಕೇಳ್ರಿ ಪ್ರಹ್ಲಾದ್ ಜೋಶಿ ಅವರು ಪರ್ಟಿಕ್ಯುಲರ್ ಕೇಳ್ರಿ. ಈ ಥರ ಬಂದು ಆರ್ಕೆ ಉತ್ತರ ಕೊಟ್ಟು ಹೋಗಿದ್ರೆ ಈ ಈ ಪ್ರಶ್ನೆಗಳು ಕೇಳ್ರಿ. ಯಾಕಂದ್ರೆ ಅವರು ದೇಶದ ಬಗ್ಗೆ ಮಾತಾಡ್ಬೇಕು, ಕೇವಲ ಧಾರವಾಡ ಕರ್ನಾಟಕ ಸೀಮಿತ ಇಲ್ಲಲ್ಲ, ಇಡೀ ದೇಶದ ಬಗ್ಗೆ ಮಾತನಾಡ್ಬೇಕು. ಅದಕ್ಕೆ ಈ ಪ್ರಶ್ನೆಗಳು ಕೇಳ್ರಿ ಅಲ್ವಾ? ಮತ್ತು ಅವ್ರ ಸರ್ಕಾರದಾಗಿದ್ದಾಗ ಅವಾಗ ಯಾಕೆ ಅಕ್ಕಿ ಕೊಡಲಿಲ್ಲ? ನಾವು ಅಕ್ಕಿ ಕೇಳಿದಾಗ ಅವಾಗ ಯಾಕೆ ಕೊಡಲಿಲ್ಲ?
ಈಗ ಅಕ್ಕಿ ಕೊಡ್ತೀವಿ ತಗೋಳಕತ್ತಾರ.
ಅದೇ ಕೇಳ್ತದೆ ಫಸ್ಟ್ ಪ್ರಶ್ನೆ ನನಗೆ ಗುರ್ತಿದ್ದು ಕೇಳ್ತಾರೆ ನೀವು. ಅದಕ್ಕೆ ಯಾಕೆ ಅವಾಗ ಯಾಕೆ ಕೊಡಲಿಲ್ಲಂತೆ, ಇವಾಗ ಯಾಕೆ ಕೊಡ್ತಾ ಇದಾರಂತೆ?
ಅವ್ರ ಸ್ಟಾಕ್ ಇಲ್ಲ ನಮ್ಮ ಹತ್ರ ಅಂದ್ರೆ ಸರ್, ನಮ್ಮಲ್ಲಿ ಸ್ಟಾಕ್ ಇಲ್ಲ.
ಅದೇ ರೀ, ಅವಾಗಿತ್ತಲ್ಲ ನೋಡಿ ರೀ, ಅಂದ್ರೆ ನಿಮ್ಗೆ ಮಾಹಿತಿ ಇಲ್ಲ
ಅಲ್ಲ
ಅವ್ರು ಹೇಳಿದ್ರು ನಮಗೆ,
ಅಲ್ರಿ. ಅವ್ರು ಹೇಳಿದ್ದಲ್ಲ
ಸರ್, ಅವಾಗ ಸ್ಟಾಕ್ ಸ್ಟಾಕ್
ಅವ್ರು ಹೇಳಿದ್ರು ನಮಗೆ.
ಅಲ್ಲ, ಒಂದು ನಿಮಿಷ ಕೇಳ್ರಿ, ಲಿಖಿತ ರೂಪದ ಅವ್ರು ತಾನೇ ಕೊಟ್ಟಿರೋದು.
ಇತ್ತು. ಹೌದೌದು,
ನೀವು ಸ್ವಲ್ಪ ಸರಿ ಇನ್ಫಾರ್ಮೇಷನ್ ಇರ್ಬೇಕು ಸರ್. ಅವರು they had given in writing.
Yes,
Food corporation ಅವ್ರ ಇಂಡಿಯಾದವರು ರೈಟಿಂಗ್ನ ಕೊಟ್ಟಿದ್ರು, ಹೌದಲ್ಲ ಸರ್?
ಹೌದೌದು ಸರ್.
ಕೊಟ್ಟರು. ಈಗ ನಾವು ಡಿ ಬಿ ಟಿ ಮಾಡ್ತಾಯಿದ್ದೀವಿ, ದುಡ್ಡು ಕೊಡ್ತಾ ಇದೀವಿ ನಾವು, ನಮ್ಮ ಸ್ಕೀಮ್ ನಾವು ಹೆಂಗನ ಮಾಡ್ಕೊಂತೀವಿ ಅಲ್ವಾ?
ಹಾಂ ಹಾಂ ಹಾಂ
ಈಗ ಅವ್ರು ಎಂಬತ್ತು ಕೋಟಿಗೆ ಅಕ್ಕಿ ಕೋಟಿ ಅಕ್ಕಿ ಕೋಟಿ ಅಂತಾರಲ್ಲ, ಅದ್ರ ಬೆನಿಫಿಟ್ ಎಷ್ಟಿದೆ ಗೊತ್ತಾ ನಿಮಗೆ? ಕೇಳಿದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ, ಎಂಬತ್ತು ಕೋಟಿ ಅಕ್ಕಿಗೆ ಎರಡೇ ರೂಪಾಯಿ ಅವ್ರು ಸಬ್ಸಿಡಿ ಕೊಡ್ತಿರೋದು.
ಹ್ಞೂ
ಎಂಬತ್ತು ಕೋಟಿ ಅಕ್ಕಿಗೆ ಎರಡು ಅಥವಾ ಮೂರು ರೂಪಾಯಿ ಸಬ್ಸಿಡಿ ಇರ್ಬೇಕು, ಅದಕ್ಕಿಂತ ಜಾಸ್ತಿ ಅಲ್ಲಿ. ಇದು ಈ ಇವು ಇದು ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು? ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು?
ಕಾಂಗ್ರೆಸ್ ಅಧಿಕಾರದಲ್ಲಿ ಬಂದಿರ್ತಾರೆ
ಮತ್ತು ಇವರು ನಾನು ಕೊಡಕತ್ತೀನಿ ಅಕ್ಕಿ ಅಂತ ಮೋದಿ ಸಾಹೇಬ್ರು ಎಲ್ಲ ಕಡೆ ಹೇಳ್ಕೊಂಡು ತಿರ್ಗಾಡಕತ್ತಾರಲ್ಲ. ಎಲೆಕ್ಷನ್ ಯಾವಾಗ ಹತ್ರ ಬಂತು, ಈ ಗ್ಯಾರಂಟಿಯನ್ನ ಪದ ಅವರೇ ಸ್ಟಾರ್ಟ್ ಮಾಡಿದ್ರು. ಈ ಅಕ್ಕಿಗಳು ನಾವು ಕೊಡ್ತೀವಿ, ನಾನೇ ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಕೊಟ್ಟಿನಿ ಅಕ್ಕಿ ಕೊಟ್ಟಿ ಅಂತ ಯಾರು ಮೋದಿ ಸಾಹೇಬ್ರು ಸ್ಟಾರ್ಟ್ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ರಿ, ಇದು ಮೋದಿ ಅವ್ರ ಅಕ್ಕಿ ಅಲ್ಲ, ಮನಮೋಹನ್ ಸಿಂಗ್ ಅವ್ರ ಅಕ್ಕಿ ಇದು. ನಾವು ಸಂಪೂರ್ಣ ಸಬ್ಸಿಡಿ ಕೊಟ್ಬಿಟ್ಟು ಎರಡು ರೂಪಾಯಿಗೆ ನಾವು ಸಬ್ಸಿಡೈಸ್ ಕೊಡ್ತಿದ್ವಿ. ಇವ್ರು ಎರಡು ರೂಪಾಯಿ ಅಷ್ಟೇ ಕಮ್ಮಿ ಮಾಡಿರೋದು. ನಾವು ಎರಡು ರೂಪಾಯಿ ಕೊಡ್ತಿದ್ವಿ ತಾನೇ ಅಕ್ಕಿ, ಎಷ್ಟು ಕೊಡ್ತಿದ್ವಿ ಅಂತ.
ಎಲ್ಲರೂ.
ಮತ್ತೆ ಇವ್ರು ಎರಡು ರೂಪಾಯಿ ತಗೊಂಡು ಎರಡು ಲಕ್ಷ ರೂಪಾಯಿ ಕೊಟ್ಟು ಪಬ್ಲಿಸಿಟಿ. ಇವ್ರು ಯಾವಾಗಲೂ ಹಿಂಗೆ ಇರೋದು. ಇವ್ರದ್ದು ಯಾವುದು ಒಂದು ಪ್ರೋಗ್ರಾಮ್ ಹತ್ತು ವರ್ಷ ಆಗಿದೆಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕುಂದಿರ್ಸರಿ ಸರ್, ಒಂದು ಪ್ರೋಗ್ರಾಮ್ ಹೇಳಿ ಸರ್ ಹತ್ತು ವರ್ಷದ ಜನ್ಧನ್ ಯೋಜನಾ ಬಗ್ಗೆ ಮಾತಾಡ್ತೀರಾ? ಏನಾಯ್ತು ಜನ್ಧನ್ ಯೋಜನಾ, ಅದರ ಬಗ್ಗೆ ಮಾತನಾಡ್ತಾರಾ?
ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮೇಕ್ ಇನ್ ಇಂಡಿಯಾ, ಅದ್ರ ಬಗ್ಗೆ ಮಾತನಾಡ್ತಾರಾ? ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತನಾಡ್ತಾರಾ? ಏನು ಏನು ಮಾತಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು? ಬರೋದು ಮಾಧ್ಯಮ ಬರೋ ಬರೋದು ಯಾವುದೋ ರಾಜ್ಯ ಸರ್ಕಾರ ಟೀಕೆ ಮಾಡೋದು, ಹೋಗ್ಬಿಡೋದು ಅಷ್ಟೇ. ಅವ್ರು ಹೇಳಿ ಇದ್ರ ಬಗ್ಗೆ ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ. ಅವ್ರದ್ದು ಹೇಳಿರ್ತಕ್ಕಂಥ ರೂಲ್ಸ್ ಅವ್ರು ಮಾಡಿರ್ತಕ್ಕಂಥದ್ದೇ. ಈಗ ಛತ್ರಪತಿ ಶಿವಾಜಿ ಸ್ಟ್ಯಾಚು ಏನಾಯಿತು ಮಹಾರಾಷ್ಟ್ರದಲ್ಲಿ, ಅದ್ರ ಬಗ್ಗೆ ಏನು ಮಾತಾಡ್ತಾರಾ? ಈಗ ಮೋದಿ ಸಾಹೇಬರು ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ಬಿಲ್ಡಿಂಗ್ಗಳು, ರೋಡ್ಗಳು, ಏರ್ಪೋರ್ಟ್ಗಳು ಸೋರ್ತಾ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ರಾಮ ಮಂದಿರೇ ಸೋರ್ತಾ ಇದೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ? ಸುಮ್ಮನೆ ಬರೋದು, ಅಲಿಗೇಷನ್ಸ್ ಮಾಡೋದು, ಹೋಗೋದು, ಈ ಥರ ಇದ್ರೆ ಉಪಯೋಗ ಇಲ್ಲ. ಅದಕ್ಕೆ ನಾವೊಂದು ಚರ್ಚೆ ಒಂದು ಪಾಯಿಂಟು, ಅವ್ರಿಗೆ ಸಂಪೂರ್ಣ ಪಾಯಿಂಟ್ಗಳು ಕೇಳ್ರಿ. ಅವ್ರು ಕೇಳಿದ ಪಾಯಿಂಟ್ ಕೊಟ್ಟರೆ ನಾವು ಉತ್ತರ ಕೊಡ್ತೀವಿ. ಇದು ಏನಕ್ಕಂದ್ರೆ ಜನಕ್ಕೆ ಬಹಿರಂಗವಾಗಿ ಗುರ್ತಾಗ್ತದೆ.
ಮೊನ್ನೆ ಒಂದು ಮಾಡಿ.